ಚತುರ್ಭುಜಗಳಲ್ಲಿ ವಿಧಗಳನ್ನು ನಾವು ನೋಡೋದಾದರೆ ಮೊದಲನೇದಾಗಿ ಸಮಾಂತರ ಚತುರ್ಭುಜ ಒಂದು, ವಜ್ರಾಕೃತಿ ಎರಡು, ಆಯತ ಮೂರು, ಚೌಕ ನಾಲ್ಕು, ಐದು ಪತಂಗ. ಇವು ಸಮಾಂತರ ಚತುರ್ಭುಜದಲ್ಲಿ ಬರುವಂತಹ ವಿಧಗಳು. ಸಮಾಂತರ ಚತುರ್ಭುಜದ ಲಕ್ಷಣಗಳನ್ನು ನಾವು ನೋಡೋದಾದರೆ ಅಭಿಮುಖ ಬಾಹುಗಳು ಸಮನಾಗಿರ್ತವೆ, ಅಭಿಮುಖ ಕೋನಗಳು ಕೂಡ ಸಮನಾಗಿರ್ತವೆ. ಈ ಒಂದು ಸಮಾಂತರ ಚತುರ್ಭುಜದ ಕರ್ಣಗಳು ಏನು ಮಾಡ್ತವೆ, ಪರಸ್ಪರವಾಗಿ ಅರ್ಧಿಸುತ್ತವೆ. ಈ ಲಕ್ಷಣಗಳನ್ನು ನೀವು ತಿಳ್ಕೊಬೇಕಾಗತ್ತೆ. ಎಕ್ಸಾಂಪಲ್ ಮತ್ತು ಎಕ್ಸಸೈಸ್ಗಳನ್ನು ಸಾಲ್ವ್ ಮಾಡಬೇಕಾದ್ರೆ ಇವು ಲಕ್ಷಣಗಳನ್ನು ನೆನ್ಪಿಟ್ಕೋಬೇಕಾಗಿರೋದು ತುಂಬಾ ಇಂಪಾರ್ಟೆಂಟ್. ವಜ್ರಾಕೃತಿ ವಜ್ರಾಕೃತಿಯ ಲಕ್ಷಣಗಳನ್ನು ನಾವು ನೋಡೋದಾದರೆ ಸಮಾಂತರ ಚತುರ್ಭುಜದ ಎಲ್ಲ ಗುಣಗಳನ್ನು ಇವು ಹೊಂದಿರ್ತವೆ. ಅಭಿಮುಖ ಬಾಹುಗಳು ಸಮನಾಗಿರ್ತವೆ, ಅಭಿಮುಖ ಕೋನಗಳು ಸಮನಾಗಿರ್ತವೆ, ಕರ್ಣಗಳು ಪರಸ್ಪರವಾಗಿ ಏನು ಮಾಡ್ತವೆ, ಲಂಬವಾಗಿ ಅರ್ಧಿಸುತ್ತವೆ ಎನ್ನುವಂಥದ್ದು ಇಲ್ಲಿ ಮುಖ್ಯವಾಗಿ ನೆನಪಿಡುವಂಥ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ನೆಕ್ಸ್ಟು ಆಯತ. ಆಯತ ಅಂದಾಗ ಸಮಾಂತರ ಚತುರ್ಭುಜದ ಎಲ್ಲ ಗುಣಗಳನ್ನು ಹೊಂದಿರ್ತವೆ. ಎಲ್ಲ ಗುಣಗಳಂದರೆ ಅಭಿಮುಖ ಬಾಹು, ಅಭಿಮುಖ ಕೋನಗಳು ಪರಸ್ಪರ ಸಮನಾಗಿರ್ತವೆ. ಇಲ್ಲಿ ಪ್ರತಿಯೊಂದು ಕೋನವು ಕೂಡ ತೊಂಬತ್ತು ಡಿಗ್ರಿಗೆ ಸಮನಾಗಿರ್ತದೆ. ಕರ್ಣಗಳು ಇಲ್ಲಿ ಸಮವಾಗಿರ್ತವೆ. ನಾಲ್ಕನೇದು ಚೌಕ. ಚೌಕದಲ್ಲಿ ಬರುವಂಥ ಲಕ್ಷಣಗಳು ಏನಪ್ಪ ಅಂದರೆ ಇಲ್ಲಿ ಸಮಾಂತರ ಚತುರ್ಭುಜ ಮತ್ತು ವಜ್ರಾಕೃತಿ ಆಯತದ ಎಲ್ಲ ಗುಣಗಳನ್ನು ಈ ಒಂದು ಚೌಕ ಹೊಂದಿರುತ್ತದೆ. ಅಂದರೆ ಪರಸ್ಪರ ಕೋನಗಳು ಮತ್ತು ಅಭಿಮುಖ ಬಾಹುಗಳು ಸಮನಾಗಿರ್ತವೆ. ಆಯತದಲ್ಲಿ ಏನಾಗಿರುತ್ತೆ, ಆ್ಯಂಗಲ್ಗಳು ತೊಂಬತ್ತು ಡಿಗ್ರಿಗೆ ಸಮನಾಗಿರ್ತದೆ. ಕರ್ಣಗಳು ಕೂಡ ಏನಾಗಿರ್ತವೆ, ಸಮನಾಗಿರ್ತವೆ. ಕೊನೆಯದಾಗಿ ಪತಂಗದ ಲಕ್ಷಣಗಳನ್ನು ನಾವು ನೋಡೋದಾದರೆ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ ಮತ್ತು ಕರ್ಣವು ಮಾತ್ರ ಮತ್ತೊಂದು ಕರ್ಣವನ್ನು ಅರ್ಧಿಸುತ್ತದೆ. ಒಂದು ಕರ್ಣವು ಮತ್ತೊಂದು ಕರ್ಣವನ್ನು ಅರ್ಧಿಸುತ್ತದೆ. ಚಿತ್ರದಲ್ಲಿ ನಾವು ನೋಡಿದಾಗ angle B is equal to angle D ಆಗಿರುತ್ತೆ. Angle A is not equal to angle C ಆಗಿರುತ್ತೆ. ಅಂದರೆ ಅಭಿಮುಖ ಕೋನಗಳು ಏನಾಗಿರ್ತವೆ, ಇಲ್ಲಿ ಒಂದು ಜೊತೆ ಅಭಿಮುಖ ಕೋನಗಳು ಮಾತ್ರ ಸಮನಾಗಿರ್ತವೆ. ಈ ಪತಂಗ ಮತ್ತು ಈ ಸಮಾಂತರ ಚತುರ್ಭುಜಕ್ಕೆ ಸಂಬಂಧಿಸಿದ ವಿಧಗಳು ಮತ್ತು ಲಕ್ಷಣಗಳನ್ನು ನೆನ್ಪಿಟ್ಕೋದು ತುಂಬಾ important. Thank you, thank you so much.